ಸೆಪ್ಟೆಂಬರ್ 18ರಂದು ಎರಡನೇ ಚಂದ್ರಗ್ರಹಣ ಸಂಭವಿಸುತ್ತಿದೆ. ಈ ಅನ್ವಯ 8 ರಾಶಿಯವರಿಗೆ ಅದೃಷ್ಟ ಕೂಡಿ ಬರಲಿದೆ. ಭಾರತದಲ್ಲಿ ಜನರು ಆಚಾರ ವಿಚಾರಗಳನ್ನು ಹೆಚ್ಚಾಗಿ ಪಾಲಿಸ್ತಾರೆ. ಅದರಲ್ಲೂ ಈ ಒಂದು ಚಂದ್ರಗ್ರಹಣ ಸಂಭವದಲ್ಲಿ ನಮಗೇನಾದರೂ ಉಪಯೋಗ ಇದೆಯಾ, ನಮಗೇನಾದರೂ ಅದೃಷ್ಟ ಇದೆಯಾ ಅಂತ ತುಂಬ ಜನರು ಕೂಡ ಕಾಯ್ತಾ ಇರ್ತಾರೆ. ಸದ್ಯ ಜ್ಯೋತಿಷ್ಯವು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಈ ಒಂದು 8 ರಾಶಿಯವರಿಗೆ ಅದೃಷ್ಟ ಕೂಡಿ ಬರಲಿದೆ ಅಂತೆ. ಹಾಗಾದರೆ ಆ 8 ರಾಶಿಗಳು ಯಾವ್ಯಾವು ಅಂತ ನೋಡೋಣ ಬನ್ನಿ. ಎಸ್, ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ಈ ಎಲ್ಲ ರಾಶಿಯವರಿಗೂ ಕೂಡ ಈ ಒಂದು ಎರಡನೇ ಚಂದ್ರಗ್ರಹಣ ಸಂಭವಿಸುವಂಥ ಸಂದರ್ಭದಲ್ಲಿ ಇವರಿಗೆ ಅದೃಷ್ಟ ಕೂಡಿ ಬರಲಿದೆ ಅಂತೆ. ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು, 8 ರಾಶಿಯವರಿಗೆ ಅದೃಷ್ಟ ಕೂಡಿ ಬರುತ್ತೆ ಅಂತ ಸ್ವತಃ ಜ್ಯೋತಿಷ್ಯವು ಇವಾಗ ಒಂದು ಮಾಹಿತಿಯನ್ನು ಹೊರಬಿಟ್ಟಿರುವಂಥದ್ದು. ಇದರಲ್ಲಿ ನಿಮ್ಮ ರಾಶಿ ಕೂಡ ಇದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ನಿಮಗೆ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳನ್ನ ಪಡೆಯಲು ಇವಾಗಲೇ ನಮ್ಮ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋನ ಶೇರ್ ಮಾಡಿ. Thank you.